ಗಿಡಗಳು ನೆಡುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ವಿಕ್ರಂ ಕಾಲೇಜಿನ ವಿದ್ಯಾರ್ಥಿಗಳು. 5 ಮತ್ತು 10 ಕರ್ನಾಟಕ ಬಿಎನ್ ಎನ್ಸಿಸಿಯ ಎನ್ಸಿಸಿ ಕೆಡೆಟ್ಗಳಿಂದ ಏಕ್ ಪೇಡ್ ಮಾ ಕೆ ನಾಮ್ ಅಭಿಯಾನ. 5ನೇ ಕರ್ನಾಟಕ ಬೆಟಾಲಿಯನ್ ಎನ್ಸಿಸಿಯ ಕಮಾಂಡಿಂಗ್ ಆಫೀಸರ್ ಕರ್ನಲ್ ಲುನಿಕ್ ಬಸುರಾಯ್ ಅವರ ನೇತೃತ್ವದಲ್ಲಿ ಮತ್ತು ಅವರ ಸಮರ್ಪಿತ ಬೋಧಕರ ತಂಡ ಎನ್ಸಿಸಿ ಗ್ರೂಪ್ ಬಿ ಬೆಂಗಳೂರಿನ 5 ಮತ್ತು 10 ಕರ್ನಾಟಕ ಬಿಎನ್ ಎನ್ಸಿಸಿಯ ಎನ್ಸಿಸಿ ಕೆಡೆಟ್ಗಳು ಪರಿಸರಕ್ಕೆ ಗಮನಾರ್ಹ ಕೊಡುಗೆ ನೀಡಿದ್ದಾರೆ. ತಾಲೂಕಿನ ಮುತ್ತಕದ ಹಳ್ಳಿಯಲ್ಲಿ 10,000ಕ್ಕೂ ಹೆಚ್ಚು ಮರಗಳನ್ನು ನೆಡುವ ಮೂಲಕ ಪರಿಸರ ಸಂರಕ್ಷಣೆಗೆ ಎನ್ಸಿಸಿ ತಂಡ ಮುಂದಾದರು. ಈ ವೇಳೆ ಕರ್ನಲ್ ಲುನೀಕ್ ಬಸುರಾಯ್ ಮಾತನಾಡಿ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ವಿಶ್ವ ಪರಿಸರ ದಿನದಂದು ಪ್ರಾರಂಭಿಸಿದ ರಾಷ್ಟ್ರವ್ಯಾಪಿ ಏಕ್ ಪೇಡ್ ಕಾ ಮಾ ಕೆ ನಾಮ್ ಮತ್ತು ಏಕ್ ಕೆಡೆಟ್ ಏಕ್ ಪೇಡ್ ಅಭಿಯಾನಗಳೊಂದಿಗೆ ಸಂಯೋಜಿಸುತ್ತದೆ ಎಂದರು. ಈ ಕಾರ್ಯಕ್ರಮದಲ್ಲಿ Chintamani ನಗರದ ಪ್ರತಿಷ್ಠಿತ ಕಾಲೇಜು ಆದ ವಿಕ್ರಮ್ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳು ಭಾಗವಹಿಸಿ ಸುಮಾರು 3,000ಕ್ಕೂ ಹೆಚ್ಚು ಗಿಡಗಳು ನೆಟ್ಟು ಎಲ್ಲರ ಗಮನ ಸೆಳೆದರು. ಭಾರತದ ಹಸಿರು ಹೊದಿಕೆಯನ್ನ ಹೆಚ್ಚಿಸುವ ಗುರಿಯನ್ನ ಹೊಂದಿರುವ ಅಭಿಯಾನದಲ್ಲಿ Chikkaballapur, Chintamani ಮತ್ತು ಕೋಲಾರದಿಂದ ಬಂದ ಕೆಡೆಟ್ಗಳು ಉತ್ಸಾಹದಿಂದ ಭಾಗವಹಿಸಿದರು. ಪ್ರಧಾನಮಂತ್ರಿ ಅವರು ತಮ್ಮ ಭಾಷಣದಲ್ಲಿ ನಮ್ಮ ಗ್ರಹವನ್ನು ಉತ್ತಮಗೊಳಿಸುವಲ್ಲಿ ಇಂತಹ ಸಾಮೂಹಿಕ ಪ್ರಯತ್ನಗಳ ಮಹತ್ವವನ್ನು ಒತ್ತಿ ಹೇಳಿದ್ದಾರೆ. ಕಳೆದ ದಶಕದಲ್ಲಿ ಭಾರತದ ಅರಣ್ಯ ಪ್ರದೇಶವು ಗಮನಾರ್ಹವಾಗಿ ಹೆಚ್ಚಾಗಿದೆ ಎಂದು ಗಮನಿಸಿದ್ದಾರೆ. ಸುಸ್ಥಿರ ಅಭಿವೃದ್ಧಿಯ ನಮ್ಮ ಅನ್ವೇಷಣೆಯಲ್ಲಿ ಈ ರೀತಿಯ ಉಪಕ್ರಮಗಳು ನಿರ್ಣಾಯಕ ಎಂದು ಅವರು ಎತ್ತಿ ತೋರಿದ್ದಾರೆ. ಈ ದೊಡ್ಡ ಪ್ರಮಾಣದ ಪ್ಲಾಂಟೇಶನ್ ಡ್ರೈವ್ನಲ್ಲಿ ಎನ್ಸಿಸಿ ಕೆಡೆಟ್ಗಳ ಒಳಗೊಳ್ಳುವಿಕೆಯು ರಾಷ್ಟ್ರ ಮತ್ತು ಪರಿಸರಕ್ಕೆ ಅವರ ಬದ್ಧತೆಯನ್ನ ಪ್ರತಿಬಿಂಬಿಸುತ್ತದೆ. ಕಾರ್ಯಕ್ರಮದಲ್ಲಿ ಕರ್ನಲ್ ಲೂನಿಕ್ ಬಸುರಾಯ್, ಲಕ್ಷ್ಮೀ ವಿದ್ಯಾಸಂಸ್ಥೆಯ ಖಜಾಂಚಿ ಡಾಕ್ಟರ್ ಎನ್ಆರ್ ಮ್ಯಾನೇಜರ್ ನಾರಾಯಣ ರೆಡ್ಡಿ ಬಾಬು, ಸುಬ್ಬಾರ ಶಿವಕುಮಾರ್ ಉಪಸ್ಥಿತರಿದ್ದರು.
I am Commanding Officer 5 Karnataka NCC Battalion. And today, on the directions of the NCC Group Headquarter Bravo at Bangalore and the Prime Minister declaration of one Ek Ped Ek Maa ke liye and Ek Cadet Ek Ped, we are today planting here around 10,000 saplings. And from 5 Karnataka NCC Battalion and 10 Karnataka NCC Battalion, we have here around 600 to 700 cadets who will be planting these trees today. And my team of around 20 to 25 JCOs and instructors who are here and who will be helping the cadets and the ANOs and the other colleges and schools from this entire district of Chintamani and Chikkaballapur are participating in this plantation drive. And this will help this area of Chintamani where the deforestation has taken place a lot, and it will help the place to again have a lot of forestation and the things. Thank you so much.